ವ್ಯವಹಾರ, ಉದ್ಯೋಗ ಅಂತ ಬಂದಾಗ ಇಂಗ್ಲಿಷ್ ಬೇಕೇ ಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇಂಗ್ಲಿಷ್ ಇಲ್ಲದೆ ಇಂಟರ್ವ್ಯೂನಲ್ಲಿ ಪಾಸ್ ಆಗೋಕೆ ಸಾಧ್ಯವೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದು ತಲುಪಿದೀವಿ. ಅದೆಷ್ಟೋ ಜನರಿಗೆ ಕಬ್ಬಿಣದ ಕಡಲೆಯಾಗಿರೋ ಈ ಇಂಗ್ಲಿಷ್ ಭಾಷೆಯನ್ನ ಕಲಿಯೋದು ಹೇಗೆ? ಅದರಲ್ಲೂ ತುಂಬಾ ಸುಲಭವಾಗಿ ಕನ್ನಡ ಭಾಷೆಯನ್ನ ಬಳಸಿಯೇ ಇಂಗ್ಲಿಷ್ ಕಲಿಯೋದು ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರವೇ 2020ರಲ್ಲಿ ನಮ್ಮ ಕನ್ನಡಿಗರಿಗೆ ತುಂಬಾ ಸುಲಭವಾಗಿ ಇಂಗ್ಲಿಷ್ ಅನ್ನ ಕಲಿಸೋಕೆ ನಮ್ಮ ಮಲೆನಾಡಿನ ಸಾಗರದ ರಕ್ಷಿತ್ ಎಂಬ ಯುವಕ ಕಟ್ಟಿ ಬೆಳೆಸಿದ ಸಂಸ್ಥೆಯೇ ಈ ಇಂಗ್ಲಿಷ್ ಪಾರ್ಟ್ನರ್ ಸಂಸ್ಥೆ. ಈ ಸಂಸ್ಥೆ ಇವತ್ತಿಗೆ ಕರ್ನಾಟಕದ ನಂಬರ್ 1 ಸ್ಪೋಕನ್ ಇಂಗ್ಲಿಷ್ ಪ್ಲಾಟ್ಫಾರ್ಮ್ ಆಗಿ ಬೆಳೆದು ನಿಂತಿದೆ. ಕಳೆದ 2 ವರ್ಷಗಳಲ್ಲಿ ಉತ್ತಮ ವಿದ್ಯಾಸಂಸ್ಥೆಯ ಪ್ರಶಸ್ತಿ ಪಡೆದು ಹಲವಾರು ಟಿವಿ ಮಾಧ್ಯಮಗಳಿಂದ ಪ್ರಶಂಸೆಯನ್ನು ಪಡೆದಿದೆ. ಇವರು ಬೇರೆ ಯಾವುದೇ ಆಪ್ಗಳನ್ನು ಬಳಸದೆ WhatsApp ವಿಡಿಯೋ ಕಾಲಿಂಗ್ ಮತ್ತೆ chatting ಮೂಲಕವೇ ಕನ್ನಡದ ಮಾರ್ಗದರ್ಶಕರೊಂದಿಗೆ ಇಂಗ್ಲಿಷ್ ಕಲಿಯುವ ಅವಕಾಶವನ್ನು ಕಲ್ಪಿಸುತ್ತಿದ್ದಾರೆ. ಇದರಿಂದ ಇಲ್ಲಿವರೆಗೂ 2.5 ಲಕ್ಷಕ್ಕೂ ಹೆಚ್ಚು ಜನ ಸುಲಲಿತವಾಗಿ ಇಂಗ್ಲಿಷ್ ಮಾತನಾಡೋದನ್ನು ಕಲಿತಿದ್ದಾರೆ. ಈಗಲೂ 2 ಲಕ್ಷಕ್ಕೂ ಹೆಚ್ಚು ಜನ ಕಲಿತಾ ಇದ್ದಾರೆ. ಇಂಗ್ಲಿಷ್ನ ಗಂಧಗಾಳಿ ಗೊತ್ತಿಲ್ಲದವರು ಕೈಗೆಟುಕೋ ದರದಲ್ಲಿ ಕಲಿಯೋಕೆ ಇದೊಂದು ಸುವರ್ಣ ಅವಕಾಶವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದಾಗಿದೆ. ಹಾಗೆ ನಮ್ಮ ಮಲೆನಾಡಿನ ಯುವಕನೇ ಕಟ್ಟಿ ಬೆಳೆಸಿರೋ ಈ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಏರಲಿ, ಭಾಷೆಯ ಜೊತೆಗೆ ಉದ್ಯೋಗಕ್ಕೆ ಬೇಕಾದ ಕೌಶಲ್ಯಗಳನ್ನು ಕಲಿಸ್ತಿರೋ, ಆತ್ಮಸ್ಥೈರ್ಯವನ್ನ ತುಂಬಿ ಉದ್ಯೋಗ ಪಡೆಯುವವರೆಗೂ ಜೊತೆಗೆ ನಿಲ್ಲೋ ಈ ಸಂಸ್ಥೆಯ ಸದುಪಯೋಗವನ್ನ ಮತ್ತಷ್ಟು ಕನ್ನಡಿಗರು ಬಳಸಿಕೊಳ್ಳುವಂತಾಗಲಿ. ಆಸಕ್ತರಿಗೆ ಈ ವಿಡಿಯೋವನ್ನ ಹಂಚಿ, ನಿಮ್ಮಿಂದ ಮತ್ತಷ್ಟು ಜನರಿಗೆ ತಿಳಿಯುವಂತಾಗಲಿ.